ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಳೆ ಕೊರೋನಾ ಬಗ್ಗೆ ಕೋಡಿಮಠದ ಶಿವಯೋಗಿ ಮೇಘಸ್ಫೋಟವಾಗುತ್ತೆ, ಕೊರೋನಾ ತಾಂಡವವಾಡುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಮತ್ತೊಂದು ಸಾವಿನ ಸುನಾಮಿ ಎದ್ದೇಳುತ್ತೆ. ಅರಸನ ಮನೆಯ ಮೇಲೆ ಕಾರ್ಮೋಡ ಕವಿಯುತ್ತೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಂಟಕ ತಪ್ಪಿದ್ದಲ್ಲ, ಮೋದಿ ಸರ್ಕಾರಕ್ಕೂ ಸಂಕ್ರಾಂತಿಯ ನಂತರ ಸಂಕಷ್ಟ ತಪ್ಪಿದ್ದಲ್ಲ. ಇರಾನ್ ಮತ್ತು ಇಸ್ರೇಲ್ ಯುದ್ಧ ನಿಲ್ಲೋದಿಲ್ಲ, ವಿಶ್ವದ ಇಬ್ಬರು ನಾಯಕರು ಹತರಾಗ್ತಾರೆ. ಇವೆಲ್ಲವೂ ಕೋಡಿ ಶ್ರೀಗಳು ನುಡಿದಿರುವ ಭವಿಷ್ಯವಾಣಿಗಳು. ಹೌದು, ವಿಮಾನ ದುರಂತ, ಕಾಲ್ತುಳಿತ, ಹೀಗೆ ದೇಶಾದ್ಯಂತ ಸಾವಿನ ನರ್ತನ ತಾಂಡವ ಶುರುವಾಗಿದೆ. ಒಂದು ಕಡೆ ಮಳೆಯಿಂದ ತತ್ತರಿಸಿ ಹೋಗ್ತಾ ಇದ್ರೆ ಜನ, ಇನ್ನೊಂದು ಕಡೆ ಕಾಲ್ತುಳಿತ, ರೈಲು ದುರಂತ, ಜೊತೆಗೆ ವಿಮಾನದ ಪತನದ ಆಘಾತಕಾರಿ ಸುದ್ದಿಗಳು ಇಡೀ ವಿಶ್ವಾದ್ಯಂತ ತಲ್ಲಣ ಸೃಷ್ಟಿ ಮಾಡಿವೆ. ಇದರ ಬೆನ್ನಲ್ಲೇ ಈಗ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಸ್ವಾಮೀಜಿಗಳು ಮುಂದಾಗಲಿರುವ ವಿಲಕ್ಷಣ ಘಟನೆಗಳ ಬಗ್ಗೆ ಕಾಲಜ್ಞಾನ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಹಾಗಾದ್ರೆ ಕೋಡಿ ಶ್ರೀಗಳು ನುಡಿದ ಭವಿಷ್ಯವಾಣಿ ಏನು ಅನ್ನೋದನ್ನೇ ಹೇಳ್ತೀವಿ ನೋಡಿ. ಈ ಮಠದಿಂದ ನುಡಿಯಲಾಗುವ ಒಂದೊಂದು ನುಡಿಗಳು ಇಡೀ ವಿಶ್ವದ ಆಗು ಹೋಗುಗಳ ಮೇಲೆ ಪರಿಣಾಮ ಬೀರುತ್ತೆ. ರಾಜಕೀಯ ವ್ಯಕ್ತಿಯಿಂದ ಹಿಡಿದು ಸಿನಿಮಾ ಸ್ಟಾರ್ಗಳವರೆಗೆ, ಚಿಕ್ಕ ದೇಶದಿಂದ ಹಿಡಿದು ದೊಡ್ಡನ್ನ ಅಮೆರಿಕಾದವರೆಗೆ ಇವರು ನುಡಿಯುವಂತಹ ಭವಿಷ್ಯವಾಣಿಗಳು ನಿಜವಾಗಿ ಹೋಗತ್ತೆ. ಹಾಸನ ಜಿಲ್ಲೆ ಹಾರನಹಳ್ಳಿ ತಾಲೂಕಿನ ಕೋಡಿಮಠ ಇಡೀ ವಿಶ್ವಾದ್ಯಂತ ದೊಡ್ಡ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಕಾರಣ ಇಲ್ಲಿ ನುಡಿಯಲಾಗುವ ತಾಳೆಗರಿ ಭವಿಷ್ಯವಾಣಿ. ಎರಡು ಸಾವಿರದ ಇಪ್ಪತ್ತೈದು ಶುರುವಾಗಿ ಆರು ತಿಂಗಳಾಗಿದೆ. ಈ ಆರು ತಿಂಗಳಲ್ಲಿ ಸಾವಿರಾರು ಜನರು ಸಾವಿನ ಮನೆ ಸೇರಿದ್ದಾರೆ. ಪಹಲ್ಗಾಮ್ ದಾಳಿಯಿಂದ ಹಿಡಿದು ಬೆಂಗಳೂರು ಕಾಲ್ತುಳಿತದವರೆಗೆ, ಜೊತೆಗೆ ವಿಮಾನ ದುರಂತವೂ ಸಂಭವಿಸಿ ಸಾವಿರಾರು ಜನರು ಈಗಾಗಲೇ ಆರು ತಿಂಗಳ ಮಧ್ಯದಲ್ಲಿಯೇ ಸಾವಿಗೀಡಾಗಿದ್ದಾರೆ. ಇನ್ನೂ ಆರು ತಿಂಗಳಿದೆ. ಅಂದ್ರೆ ವರ್ಷದ ಮಧ್ಯದಲ್ಲೇ ಇದ್ದುಕೊಂಡು ಇಷ್ಟೊಂದು ಸಾಲು ಸಾಲು ದುರ್ಘಟನೆಗಳು ಸಂಭವಿಸಿರೋದು ಈಗ ತಲ್ಲಣ ಸೃಷ್ಟಿ ಮಾಡಿದೆ. ಈ ಅರ್ಧ ವರ್ಷದಲ್ಲಿ ಏನೆಲ್ಲ ಸಂಭವಿಸಲಿದೆ ಅನ್ನೋದನ್ನ ಮತ್ತೊಂದು ಸರ್ತಿ ಕೋಡಿಮಠದ ಶ್ರೀಗಳು ತಮ್ಮ ತಾಳೆಗರಿ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ರಾಜಕಾರಣ, ಪ್ರಕೃತಿ ವಿಕೋಪ, ರಾಜ್ಯ ರಾಜಕಾರಣ, ದೇಶದ ರಾಜಕಾರಣ, ದೇಶ ವಿದೇಶದ ಸಂಘರ್ಷಗಳು, ಬಾಂಬ್ ಸ್ಫೋಟ ಇತ್ಯಾದಿ ಬಗ್ಗೆ ಸ್ಫೋಟಕ ಭವಿಷ್ಯ ನುಡಿಯುವ ಕೋಡಿ ಶ್ರೀಗಳು ಈಗ ವಿಶೇಷವಾಗಿ ಇರಾನ್ ಇಸ್ರೇಲ್ ಯುದ್ಧದ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಮುಂದಿನ ಆರು ತಿಂಗಳ ಬಗ್ಗೆ ಭವಿಷ್ಯ ನುಡಿದಿರುವ ಕೋಡಿ ಶ್ರೀಗಳು ರಾಜ್ಯದಲ್ಲಿ ಸಂಕ್ರಾಂತಿ ಬಳಿಕ ರಾಜಕೀಯದಲ್ಲಿ ಭಾರೀ ಬದಲಾವಣೆಯಾಗಲಿದೆ ಅಂತ ಸ್ಫೋಟಕ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ನಿರೀಕ್ಷೆಗೂ ಮೀರಿದ ದುಃಖ ಭಾರತಕ್ಕೆ ಬರಲಿದೆ ಅಂತ ಹೇಳಿದ್ದಾರೆ. ಇನ್ನು ದೇಶದಲ್ಲಿ ಮೇಘಸ್ಫೋಟ, ಯುದ್ಧ, ಅರಸನ ಆಲಯಕ್ಕೆ ಕಾರ್ಮೋಡ ಕವಿದಿತ್ತು, ಇದು ರಾಜ್ಯಕ್ಕೂ ಇದೆ, ದೇಶಕ್ಕೂ ಇದೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಅಲ್ಲದೆ ದ್ವೇಷ, ಯಸ್ವೆ ಮತ್ತು ಯುದ್ಧದ ನಡುವೆ ಒಂದಿಬ್ಬರು ಬಲಿಯಾಗ್ತಾರೆ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯ ಬಗ್ಗೆ ಭವಿಷ್ಯ ನುಡಿದಿರುವ ಕೋಡಿ ಶ್ರೀಗಳು ಇವರಿಗೆ ಏನೂ ತೊಂದರೆ ಇಲ್ಲ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಸಂಕ್ರಾಂತಿ ಬಳಿಕ ಮೇಘಸ್ಫೋಟ ಆಗೋ ಸಾಧ್ಯತೆ ಇದೆ. ಜನವರಿ ಬಳಿಕ ಒಂದು ದೊಡ್ಡ ಗಂಡಾಂತರ ಕಾದಿದೆ. ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲದಲ್ಲಿ ತೊಂದರೆಯಾಗಲಿದೆ ಅಂತ ಕೋಡಿ ಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇನ್ನು ಈ ಬಾರಿ ಮಳೆ ಚೆನ್ನಾಗೇ ಆಗಲಿದೆ, ಇದರಿಂದ ಮತ್ತೆ ಮೇಘಸ್ಫೋಟ ಅಂದ್ರೆ ಜಲಸ್ಫೋಟ ಆಗಲಿದೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇನ್ನು ಸಾಗರದಲ್ಲಿ ಒಂದು ಜಲಸ್ಫೋಟ ಸಂಭವಿಸುತ್ತೆ ಅಂತ ಹೇಳಿದ್ದೆ, ಅದು ಆಗಲಿದೆ, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಆಗಲಿದೆ ಅಂತ ಹೇಳಿದ್ದಾರೆ. ಇನ್ನು ಸೋಳೆಯ ಮಗನುಟ್ಟಿ ಅಳುವನು ಮುನಿಪುರವ, ಯುದ್ಧವಿಲ್ಲದೆ ಮಡಿಯೇ ಪುರವೆಲ್ಲ ಕೂಳಾದಿತ್ತು ಎಂದು ಹೇಳಿ ಅರ್ಥ ಮುಂದೆ ಹೇಳ್ತೇನೆ ಅಂತ ಶ್ರೀಗಳು ಹೇಳಿದ್ದಾರೆ. ಇಷ್ಟೇ ಇಲ್ಲದೆ ಮತ್ತೆ ಕೊರೋನಾ ಎನ್ನುವುದು ಮತ್ತೆ ರೂಪವನ್ನ ತಾಳ್ಕೊಂಡು ಮತ್ತೆ ಕಾಡಲಿಕ್ಕೆ ಬರಲಿದ್ದು, ಇದರಿಂದ ಸಾವು ನೋವು ಕಡಿಮೆ ಇದ್ರೂ ಸಮಸ್ಯೆ ಇದ್ದೇ ಇರತ್ತೆ. ಉಸಿರಾಟ ತೊಂದರೆಯಿಂದ ಮುಂದಿನ ದಿನಗಳಲ್ಲಿ ಅಂದರೆ ಡಿಸೆಂಬರ್ ಹೊತ್ತಿನಲ್ಲಿ ಮತ್ತೊಂದು ಹೊಸ ವೈರಸ್ ಬರುತ್ತೆ. ಈ ಹೊಸ ವೈರಸ್ನಿಂದ ಉಸಿರಾಟದ ತೊಂದರೆಯಿಂದಾಗಿ ಜನರು ಸಾಯ್ತಾರೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಹಾಸನದಲ್ಲಿ ಮಾತನಾಡಿದ ಕೋಡಿ ಶ್ರೀಗಳು, ಕರ್ನಾಟಕ ಭಾರತಕ್ಕೆ ಮುಂದಿನ ಜನವರಿಯೊಳಗೆ ಭಾರೀ ದೊಡ್ಡ ಗಂಡಾಂತರ ಇದೆ, ಯಾರೂ ಊಹಿಸಿರದ ದುಃಖ ಬರತ್ತೆ. ನಾನು ಈ ಹಿಂದೆ ಮೇಘಸ್ಫೋಟ, ಜಲಪ್ರಳಯ ಸೇರಿದಂತೆ ವಾಯುವಿನಿಂದ ಆಪತ್ತು ಇದೆ ಅಂತ ಹೇಳಿದ್ದೆ. ಇತ್ತೀಚೆಗೆ ವಿಮಾನ ಅಪಘಾತ ದುರಂತ ಸೇರಿ ಆಪತ್ತುಗಳು ಸಂಭವಿಸಿವೆ. ಮುಂದೆ ಇನ್ನೊಂದು ದೊಡ್ಡ ಮೇಘಸ್ಫೋಟವಾಗಲಿದೆ. ಜೊತೆಗೆ ನಿರೀಕ್ಷೆಗೂ ಮೀರಿದ ದುಃಖವೊಂದರ ಮುನ್ಸೂಚನೆ ಇದೆ ಅಂತ ಕೋಡಿ ಶ್ರೀಗಳು ತಮ್ಮ ತಾಳೆಗರಿಯಲ್ಲಿ ಬರೆದಿಟ್ಟಿರುವ ಕಾಲಜ್ಞಾನದ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಮನುಷ್ಯ ಓಡಾಡುತ್ತಲೇ ಸಾಯುತ್ತಾನೆ. ಈ ಹಿಂದೆ ಜನಜೀವನ ಅಸ್ಥಿರಗೊಳ್ಳಲಿದೆ ಅಂತ ಹೇಳಿದ್ದೆ. ಹೃದಯಾಘಾತಗಳು ಹೆಚ್ಚಾಗ್ತಾ ಇವೆ, ಇದು ಮತ್ತಷ್ಟು ಹೆಚ್ಚಾಗಲಿದೆ. ದೇಶಕ್ಕೆ ರಾಜ್ಯಕ್ಕೆ ಕಂಟಕ ಆಗಿದೆ. ದ್ವೇಷ ಅಸೂಯೆಯಿಂದ ಒಂದಿಷ್ಟು ಜನರು ಬಲಿಯಾಗ್ತಾರೆ. ಅಕಾಲಿಕ ಮಳೆ ಹೆಚ್ಚಾಗಿರುವ ಕಾರಣ ಸಕಾಲದಲ್ಲಿ ಮಳೆ ಕೊರತೆ ಎದುರಾಗಲಿದೆ. ಈಗ ನಡೀತಾ ಇರುವ ಯುದ್ಧ ನಿಲ್ಲೋದು ಸದ್ಯಕ್ಕೆ ಕಷ್ಟ. ಪರೋಕ್ಷವಾಗಿ ಜಾಗತಿಕವಾಗಿ ಗಮನ ಸೆಳೆದಿರುವ ಇರಾನ್ ಇಸ್ರೇಲ್ ಯುದ್ಧವನ್ನ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆಯುತ್ತಾ ಅನ್ನುವಂತಹ ಮುನ್ಸೂಚನೆಯನ್ನ ಕೋಡಿಶ್ರೀಗಳು ಕೊಟ್ಟಿದ್ದಾರೆ. ಅರಸನ ಆಲಯದಲ್ಲಿ ಕಾರ್ಮೋಡ ಕವಿದಿತ್ತು. ಇದು ಕೇಂದ್ರಕ್ಕೆ ಮತ್ತು ರಾಜ್ಯಕ್ಕೆ ಎರಡೂ ಅನ್ವಯವಾಗತ್ತೆ. ಈ ಹಿಂದೆ ಮೂರು ಜನ ಪ್ರಧಾನಿಗಳು ಕೊಲೆಯಾಗತ್ತೆ ಅಂತ ಹೇಳಿದ್ದೆ, ಇದು ನಡೆದು ಹೋಗಿತ್ತು. ನಮ್ಮ ದೇಶಕ್ಕೆ ಊಹಿಸಲು ಅಸಾಧ್ಯವಾದಂತಹ ಒಂದು ದುಃಖ ಎದುರಾಗತ್ತೆ. ಜನ ಯಾವಾಗ ಮನೆಗೆ ಬರ್ತಾರೆ ಹೋಗ್ತಾರೆ ಅನ್ನೋದು ಗೊತ್ತೇ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸೂಳೆಯ ಮಗ ಅಳುತ್ತಾನೆ. ಇದೇ ವೇಳೆ ಭವಿಷ್ಯವಾಣಿಯೊಂದನ ಮಾರ್ಮಿಕವಾಗಿ ನುಡಿದಿರುವ ಕೋಡಿ ಶ್ರೀಗಳು ಸೂಳೆಯ ಮಗ ಅಳುತ್ತಾನೆ, ಅಳುವವನು ಮುನಿಯುತ್ತಾನೆ, ಯುದ್ಧವಿಲ್ಲದೆ ಮಡಿಗೆ ಕೂಳಾದೀತು ಅಂತ ಹೇಳಿದ್ದಾರೆ. ಇದರರ್ಥ ಮುಂದಿನ ದಿನಗಳಲ್ಲಿ ಹೇಳ್ತೇನೆ ಅಂತ ಹೇಳಿದ್ದು, ಇದಕ್ಕೆ ಪರಿಹಾರ ಆಮೇಲೆ ಸೂಚಿಸ್ತೇನೆ ಅಂತ ಸುಳಿವು ನೀಡಿದ್ದಾರೆ. ಇನ್ನು ಕೊರೋನಾ ಮತ್ತೊಂದು ರೂಪ ತಾಳಲಿದೆ. ಹಲವಾರು ದೇಶಗಳು ಮುಳುಗಡೆಯಾಗಲಿವೆ. ಕೆಲವು ದೇಶಗಳು ಏಳುತ್ತವೆ, ಇನ್ನು ಕೆಲವು ದೇಶಗಳಲ್ಲಿ ಮುಳುಗಡೆಯಾಗಿ ಹೋಗುತ್ತೆ. ವಾಯು ಪ್ರಳಯ, ಭೂಪ್ರಳಯ, ಜಲಪ್ರಳಯ, ಮೇಘಸ್ಫೋಟವಾಗಲಿದೆ. ಮುಂದಿನ ಜನವರಿಯೊಳಗೆ ದೊಡ್ಡ ಗಂಡಾಂತರ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ದೇಶದ ಜನ, ರಾಜ್ಯದ ಜನ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ ಅಂತ ಈ ವರ್ಷದ ಕಡೆಯ ಕೆಲವು ತಿಂಗಳ ಹಿಂದೆಯಷ್ಟೇ ಕೋಡಿ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಈ ಭವಿಷ್ಯ ಇಂದು ನಿಜವಾಗ್ತಾ ಇದೆ. ಅದೆಷ್ಟೋ ಯುವಕರು ನೋಡ ನೋಡ್ತಾ ಇದ್ದ ಹಾಗೆ ಹಾರ್ಟ್ ಅಟ್ಯಾಕ್ನಿಂದ ಸಾಯ್ತಾ ಇದ್ದಾರೆ. ಒಂದು ಕಡೆ ಸಾವು ನೋವು ಹೆಚ್ಚಾಗ್ತಾ ಇದೆ, ಇನ್ನೊಂದು ಕಡೆ ಯುದ್ಧದ ಭೀತಿಯೂ ಕೂಡ ಹೆಚ್ಚಾಗತ್ತೆ ಅಂತ ಕೂಡ ಹೇಳಿದ್ರು. ಇದನ್ನ ಹೊರತಾಗಿಯೂ ಕೋಡಿ ಶ್ರೀಗಳು ಹೇಳಿದ ಭವಿಷ್ಯವಾಣಿ ನಿಜವಾಗಿದೆ. ಅದು ಏನಂತಂದ್ರೆ ಮಳೆಯ ಬಗ್ಗೆ. ಕಾರ್ತಿಕ ಮಾಸದವರೆಗೂ ಮಳೆ ಆಗತ್ತೆ ಅಂತಲೂ ಸಹ ಭವಿಷ್ಯವಾಣಿಯನ್ನು ನುಡಿದಿದ್ರು. ಅದು ಕೂಡ ನಿಜವಾಗಿದೆ. ಇನ್ನು ಈ ವರ್ಷದಲ್ಲಿ ಯುಗಾದಿಯ ಮುನ್ನವೇ ಈ ವರ್ಷದ ಭವಿಷ್ಯವನ್ನ ನುಡಿದಿದ್ರು. ಆ ವೇಳೆ ಅವರು ಜಗತ್ತಲ್ಲಿ ಒಂದೆರಡು ಪ್ರಧಾನಿಗಳ ಸಾವಾಗುವ ಲಕ್ಷಣ ಕಾಣಿಸ್ತಾ ಇದೆ, ಜೊತೆಗೆ ಜಗತ್ತಿನ ದೊಡ್ಡ ವ್ಯಕ್ತಿ ಕೊಲೆಯಾಗತ್ತೆ ಅಂತ ಭವಿಷ್ಯವನ್ನ ನುಡಿದಿದ್ರು. ಅಲ್ಲದೆ ಕಳೆದ ವರ್ಷಕ್ಕಿಂತ ಹೆಚ್ಚು ಸಂಕಷ್ಟ ಈ ವರ್ಷ ಜಗತ್ತಿಗೆ ಎದುರಾಗಲಿದೆ ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಇನ್ನು ಅಮೆರಿಕಾದ ಅಧ್ಯಕ್ಷ ಚುನಾವಣೆಗೂ ಮುನ್ನ ಟ್ರಂಪ್ ಅವರ ಮೇಲಿನ ದಾಳಿಯನ್ನ ನೀವು ಇಲ್ಲಿ ಗಮನಿಸಬಹುದು. ಆ ಒಂದು ಘಟನೆಯಲ್ಲಿ ಟ್ರಂಪ್ ಬದುಕುಳಿದಿದ್ದೇ ಹೆಚ್ಚು ಅನ್ನಬಹುದು. ಆದರೆ ಕೋಡಿ ಶ್ರೀಗಳು ಈ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರು. ಅದರಂತೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಮ್ಮನ್ನ ಅಗಲಿದ್ದಾರೆ. ಜೊತೆಗೆ ಎಸ್ ಎಂ ಕೃಷ್ಣ ಅವರು ನಮ್ಮನ್ನ ಅಗಲಿದ್ದಾರೆ. ಇನ್ನು ಮತ್ತೊಂದು ಕಡೆ ಏನಂತಂದ್ರೆ ಇರಾನ್ನ ಅಧ್ಯಕ್ಷನ ಸಾವು ಕೂಡ ಆಗತ್ತೆ. ಇವೆಲ್ಲವೂ ಕೂಡ ಭವಿಷ್ಯವಾಣಿಗಳು ನಿಜವಾಗಿದೆ. ಇವೆಲ್ಲವೂ ಕುತೂಹಲ ಮೂಡಿಸಿದೆ. ಇನ್ನು ಗದಗದಲ್ಲಿ ಜನವರಿ ಇಪ್ಪತ್ತಾರರಂದು ನುಡಿದಂತಹ ಆ ಒಂದು ಭವಿಷ್ಯವಾಣಿ ಆರು ತಿಂಗಳೊಳಗೆ ನಿಜವಾಗಿದೆ. ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವಿಗೀಡಾಗ್ತಾನೆ. ಅಭಿಮನ್ಯುವಿನ ಬಾಣದ ದಾರವನ್ನ ಮೋಸದಿಂದ ಕತ್ತರಿಸಿದ್ದೆ, ಆತನ ಹೆಂಡತಿ ರಣರಂಗಕ್ಕೆ ಬರ್ತಾಳೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಇದೇ ರೀತಿ ಮಾರ್ಮಿಕವಾಗಿ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಅದು ಅಕ್ಷರಶಃ ನಿಜವಾಗಿದೆ ಅಂತಾನೆ ಹೇಳಬಹುದು. ಇನ್ನು ಶ್ರಾವಣ ಮಾಸಕ್ಕೂ ಮುನ್ನ ಕೋಡಿ ಶ್ರೀಗಳು ಧಾರವಾಡದಲ್ಲಿ ಮಾತನಾಡಿ ಭವಿಷ್ಯವನ್ನ ನುಡಿದಿದ್ರು. ಆಗ ಭಾರತದಲ್ಲಿ ಕೃಷ್ಣನಿದ್ದ, ಆದ್ದರಿಂದ ಗದಾಯುದ್ಧದಲ್ಲಿ ಭೀಮ ಗೆದ್ದ, ಆದರೆ ಇಲ್ಲಿ ಕೃಷ್ಣನೇ ಇಲ್ಲ, ಆದ್ದರಿಂದ ದುರ್ಯೋಧನನ ಗೆಲುವಾಗತ್ತೆ ಅಂತ ಮಾರ್ಮಿಕವಾಗಿ ಭವಿಷ್ಯವನ್ನ ನುಡಿದಿದ್ರು. ಆ ಒಂದು ಭವಿಷ್ಯವನ್ನ ನುಡಿದು ಎರಡು ತಿಂಗಳ ನಂತರ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಎಂದಿದ್ದೆ, ಈಗೇನಾಯ್ತು ಹೇಳಿ? ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣನಿಂದ ಕತ್ತರಿಸಿದಂತೆ ಇಲ್ಲಿಯೂ ಸಹ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರಿಂದಲೇ ಸಂಚನ್ನ ಮಾಡಲಾಗಿತ್ತು ಎಂಬಂತ ಅರ್ಥದಲ್ಲಿ ಮಾತನಾಡಿದ್ರು.
ಇನ್ನು ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಭವಿಷ್ಯವಾಣಿಯನ್ನು ನುಡಿದಿದ್ರು ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ. ಅದು ಕೂಡ ಈಗ ಎರಡು ಸಾವಿರದ ಇಪ್ಪತ್ತೈದು ಪ್ರವೇಶ ಮಾಡ್ತಾ ಇದ್ದಂತೆಯೇ ನಿಜವಾಗಿ ಬಿಟ್ಟಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ದೇಶ ಸರ್ವನಾಶವಾಗತ್ತೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲೇ ಕಂಟಕಗಳು ಕಾಡಲಿವೆ ಅಂತ ಹೇಳಿದ್ದಾರೆ. ಅದರಂತೆ ಒಂದು ದೇಶ ಸರ್ವನಾಶವಾಗತ್ತೆ ಅಂತ ಹೇಳಿದ್ದಾರಲ್ಲ, ಆ ದೇಶ ಇರಾನ್, ಇರಾಕ್ ಆಗಿರಬಹುದು ಅಥವಾ ಇಸ್ರೇಲ್ ಅಥವಾ ಉಕ್ರೇನ್ ಆಗಿರಬಹುದು. ಅದು ಯುದ್ಧಕ್ಕೆ ಸಂಬಂಧಿಸಿದ ಒಂದು ಭವಿಷ್ಯವಾಣಿಯಾಗಿದೆ. ಆದರೆ ಈಗ ಒಂದು ವಿಷಜಂತುವಿನ ಕಾಟ ಇದೆಯಂತ ಭವಿಷ್ಯವಾಣಿಯನ್ನ ನುಡಿದಿದ್ರು. ಅದರಂತೆ ಕೊರೋನಾದ ನಂತರ ಈಗ ಎಚ್ ಎಂ ಪಿ ವಿ ಚೀನಾದಿಂದ ಹೊಸ ವೈರಸ್ ಪ್ರಕರಣ ಈಗ ಭಾರತಕ್ಕೂ ಕೂಡ ಎಂಟ್ರಿ ಕೊಟ್ಟಿದೆ. ಇದರಿಂದಾಗಿ ಮತ್ತಷ್ಟು ಹೆಚ್ಚಿನ ಕಾಲ ಈ ವೈರಸ್ನ ಭೀತಿ ಎಲ್ಲರನ್ನ ಕಾಡ್ತಾಗಿದೆ. ಇನ್ನು ಇದಿಷ್ಟೇ ಅಲ್ಲದೆ ಮತ್ತೆ ಮನುಷ್ಯ ಲಾಕ್ ಆಗ್ತಾನೆ ಅಂತಲೂ ಕೂಡ ಹೇಳಿದ್ರು. ಆ ಭವಿಷ್ಯ ಇನ್ನೇನು ನಿಜವಾಗತ್ತಾ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಲಾಕ್ಡೌನ್, ಮಾಸ್ಕ್ ಧರಿಸೋದು, ಸ್ಯಾನಿಟೈಸರ್ ಯೂಸ್ ಮಾಡೋದು, ಮಿನಿ ಲಾಕ್ಡೌನ್, ಕರ್ಫ್ಯೂ ಇವೆಲ್ಲವೂ ಕೂಡ ಮತ್ತೆ ಮರುಕಳಿಸುವ ಸಾಧ್ಯತೆ ಇದೆ. ಯಾಕಂತಂದ್ರೆ ಕೋಡಿಶ್ರೀಗಳು ನುಡಿದಂತಹ ಭವಿಷ್ಯವಾಣಿ ಈಗಾಗಲೇ ನಿಜವಾಗಿದೆ. ಅದರಂತೆ ಕೊರೋನಾ ವೈರಸ್ನಂತೆ H M P V virus ಈಗ ಮಕ್ಕಳನ್ನ ಹರಡಿಸ್ತಾ ಇದೆ. ಸೊ ಇದರಿಂದಾಗಿ ಮತ್ತೆ ಕೊರೋನಾದಂತೆ ಜನ ಲಾಕ್ ಆಗೋ ಸಾಧ್ಯತೆ ಇದೆ. ಈ ಒಂದು ಭವಿಷ್ಯವಾಣಿಯನ್ನ ಮೊದಲೇ ಹೇಳಿದ್ರು ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಗುರುಗಳು. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಲಾಕ್ಡೌನ್ ಹೇರಲಾಗತ್ತಾ, ಟಫ್ ರೂಲ್ಸ್ ಜಾರಿಯಾಗತ್ತಾ, ಮತ್ತೆ ಸಾಮಾಜಿಕ ಅಂತರ ಕಾಪಾಡಿಕೊಂಡು ಜೀವನ ಸಾಗಿಸಬೇಕಾ, ಎಷ್ಟು ವರ್ಷ ಹೀಗೆ ಮಾಡಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ವರ್ಷದಲ್ಲಿ ಮಾನವನಿಗೆ ಅತಿ ಕೆಟ್ಟ ವರ್ಷ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕೂಡ ಹೇಳಿದ್ದಾರೆ. ಜೊತೆಗೆ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಗುರುಗಳು ಕೂಡ ಹೇಳಿದ್ದಾರೆ. ಇವೆಲ್ಲವೂ ನಿಜವಾದರೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಮತ್ತೆ ಕರಾಳ ವರ್ಷವಾಗೋ ಸಾಧ್ಯತೆ ಲಕ್ಷಣಗಳು ಕಾಣಿಸ್ತಾಗಿದೆ. ನಿಮಗೇನನ್ಸುತ್ತೆ ಈ ಕೊರೋನಾ ಮತ್ತು ಈ China H M P V virus ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಕೋಡಿಮಠದ ಶ್ರೀಗಳ ಭವಿಷ್ಯ ನಿಜವಾಗ್ತಾ ಇದೆಯಾ ಅನ್ನುವಂತಹ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.